ipl ಎರಡ್ ಸಾವಿರದ ಇಪ್ಪತ್ನಾಲ್ಕು ರೋಚಕ ಘಟ್ಟ ತಲುಪಿದೆ. ಎಲ್ಲ ತಂಡಗಳು ಪ್ಲೇ ಆಫ್ ಲೆಕ್ಕಾಚಾರವನ್ನ ಆರಂಭಿಸಿವೆ. RCB ಸಹ ಪ್ಲೇ ಆಫ್ ಕನಸಿನಲ್ಲಿ ಕೂತಿದೆ. ಇನ್ನು Delhi Capitals, S R H, L S G, C S K ತಂಡಗಳು ಸಹ ಮುಂದಿನ ಹಂತ ಪ್ರವೇಶಿಸುವ ಕನಸಿನಲ್ಲಿವೆ. ಮೇ ಹದಿನೆಂಟರಂದು ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹಾಗೂ ಚೆನ್ನೈ ಸೂಪರ್ ಕಿಂಗ್ಸ್ ತಂಡಗಳು ಕಾದಾಟ ನಡೆಸಲಿವೆ. ಇಂಟ್ರೆಸ್ಟಿಂಗ್ ಅಂದ್ರೆ ಮೇ ಹದಿನೆಂಟರಂದು RCB ತಂಡ ಈವರೆಗೂ ಸೋತೇ ಇಲ್ಲ. ipl ಹಿಸ್ಟರಿಯ ಅಂಕಿ ಅಂಶ ನೋಡಿದ್ರೆ ಈ ಬಾರಿ ಚೆನ್ನೈ ಮನೆಗೆ ಹೋಗೋದು ಗ್ಯಾರಂಟಿ. ಚಿನ್ನಸ್ವಾಮಿ ಅಂಗಳದಲ್ಲಿ ಮೇ ಹದಿನೆಂಟರಂದು ಚೆನ್ನೈ ಹಾಗೂ ಬೆಂಗಳೂರು ತಂಡಗಳು ಕಾದಾಟ ನಡೆಸಲಿವೆ. ವಿಶೇಷವಂದ್ರೆ ಮೇ ಹದಿನೆಂಟರಂದು RCB ತಂಡ ಇದುವರೆಗೂ ಒಂದೇ ಒಂದು ipl ಪಂದ್ಯವನ್ನ ಸೋತಿಲ್ಲ. ಈ ದಿನದಂದು ಆಡಿದ ಎಲ್ಲ ಪಂದ್ಯಗಳನ್ನು RCB ಗೆದ್ದುಕೊಂಡಿದೆ. RCB ಇದೇ ದಿನ ನಾಲ್ಕು ಬಾರಿ ಎದುರಾಳಿ ವಿರುದ್ಧ ಜಯ ಸಾಧಿಸಿದೆ. ಮೇ ಹದಿನೆಂಟರ ಗೆಲುವಿನ ಲೆಕ್ಕಾಚಾರದ ಪ್ರಯಾಣ ಆರಂಭವಾಗಿದ್ದು, ಎರಡು ಸಾವಿರದ ಹದಿಮೂರರ ಚೆನ್ನೈ ವಿರುದ್ಧದ ಪಂದ್ಯದಲ್ಲಿ ಈ ಪಂದ್ಯಕ್ಕೆ ಮಳೆ ಅಡ್ಡಿಪಡಿಸಿದ್ರಿಂದ ಓವರ್ಗಳಿಗೆ ಕತ್ತರಿ ಬಿದ್ದಿತ್ತು. ಈ ಪಂದ್ಯದಲ್ಲಿ RCB ಮೊದಲು ಬ್ಯಾಟಿಂಗ್ ಮಾಡಿ ಎಂಟು ಓವರ್ಗಳಲ್ಲಿ ಎರಡು ವಿಕೆಟ್ಗೆ ನೂರ ಆರು ರನ್ ಗಳಿಸಿತ್ತು. ಇದಕ್ಕುತ್ತರವಾಗಿ ಸಿಎಸ್ಕೆ ಎಂಟು ಓವರ್ಗಳಲ್ಲಿ ಆರು ವಿಕೆಟ್ಗೆ ಎಂಬತ್ತೆರಡು ರನ್ ಸೇರಿಸಿತ್ತು. ಎರಡು ಸಾವಿರದ ಹದಿನಾಲ್ಕರಲ್ಲೂ RCB ತಂಡ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವನ್ನ ಇಪ್ಪತ್ತೇಳು ರನ್ಗಳಿಂದ ಮಣಿಸಿತ್ತು. ಎರಡು ಸಾವಿರದ ಹದಿನಾರರಲ್ಲಿ ಪಂಜಾಬ್ ವಿರುದ್ಧ ನೂರ ಹದಿಮೂರು ರನ್ ಗೆಲುವು ದಾಖಲಿಸಿದ RCB ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಹೈದರಾಬಾದ್ ತಂಡವನ್ನ ನೂರು ರನ್ಗಳಿಂದ ಮಣಿಸಿತ್ತು. ಮೇ ಹದಿನೆಂಟರಂದು ವಿರಾಟ್ ಕೊಹ್ಲಿ ಅವರ ಬ್ಯಾಟ್ RCB ಪರ ಸ್ಥಿರ ಪ್ರದರ್ಶನ ನೀಡಿದೆ. ಅವರು ಇದುವರೆಗೆ ipl ಎರಡ್ ಸಾವಿರದ ಹದಿಮೂರರಲ್ಲಿ ಐವತ್ತಾರು ರನ್, ipl ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇಪ್ಪತ್ತೇಳು ರನ್, ipl ಎರಡ್ ಸಾವಿರದ ಹದಿನಾರರಲ್ಲಿ ನೂರ ಹದಿಮೂರು ರನ್ ಹಾಗೂ ipl ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ಮೇ ಹದಿನೆಂಟರಂದು RCB ಪರ ನೂರು ರನ್ ಗಳಿಸಿದ್ದಾರೆ. ಅದೇನಂದ್ರೆ ಮೇ ಹದಿನೆಂಟರಂದು ಅವರು RCB ಪಂದ್ಯದಲ್ಲಿ ಸ್ಫೋಟಕ ಇನ್ನಿಂಗ್ಸ್ ಆಡ್ತಾರೆ. ಆಗ ಆ ಪಂದ್ಯದಲ್ಲಿ RCB ಗೆಲುವು ನಿಶ್ಚಿತ. RCB ಅಂಕಪಟ್ಟಿಯಲ್ಲಿ ಹನ್ನೆರಡು ಅಂಕಗಳೊಂದಿಗೆ ಐದನೇ ಸ್ಥಾನದಲ್ಲಿದೆ. ಇನ್ನು ಚೆನ್ನೈ ಸೂಪರ್ ಕಿಂಗ್ಸ್ ಹದಿನಾಲ್ಕು ಅಂಕಗಳೊಂದಿಗೆ ನಾಲ್ಕನೇ ಸ್ಥಾನದಲ್ಲಿದೆ. ಪ್ಲೇ ಆಫ್ಗೆ ಹೋಗಲು ಉಭಯ ತಂಡಗಳಿಗೆ ಈ ಪಂದ್ಯವನ್ನ ಗೆಲ್ಲುವುದು ಬಹುಮುಖ್ಯ. ಈ ಪಂದ್ಯದಲ್ಲಿ ಎರಡು ತಂಡಗಳಲ್ಲಿ ಯಾರು ಸೋತರೂ ಅದು ಪ್ಲೇ ಆಫ್ ರೇಸ್ನಿಂದ ಹೊರಗುಳಿಯಲಿದೆ. ಲೀಗ್ ಹಂತದಲ್ಲಿ ಉಭಯ ತಂಡಗಳ ಕೊನೆಯ ಪಂದ್ಯವೂ ಇದಾಗಿದ್ದು, ಏನಾಗುತ್ತೆ ಅನ್ನೋದು ಭಾರೀ ಕುತೂಹಲ ಕೆರಳಿಸಿದೆ.